ಚಾಲಕನ ನಿರ್ಲಕ್ಷ್ಯತನಕ್ಕೆ 6 ವರ್ಷದ ಪುಟ್ಟ ಬಾಲಕನ ಸಾವು. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದ ಹೊರವಲಯದಲ್ಲಿ ಘಟನೆ ನಡೆದಿದ್ದು, ಘಟನೆಯಲ್ಲಿ ಶಂಕರ್ ಮಲ್ಲಪ್ಪ ಮುಗಳಖೋಡ್ ಎಂಬ 6 ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ಶಾಲೆಗೆ ಮೊದಲನೇ ದಿನ ಹೋಗಿ ಬರುವಾಗ ಶಾಲಾ ವಾಹನ ಚಾಲಕನ ನಿರ್ಲಕ್ಷ್ಯತನಕ್ಕೆ ಬಾಳಿ ಬದುಕಬೇಕಾಗಿದ್ದ ಪುಟ್ಟ ಬಾಲಕ ಸಾವನ್ನಪ್ಪಿದ್ದಾನೆ. ಶಾಲಾ ವಾಹನ ಚಾಲಕರ ಸುರಕ್ಷಿತವಾಗಿ ಬಾಲಕನನ್ನು ಮನೆಗೆ ತಲುಪಿಸಬೇಕಿತ್ತು. ಆದರೆ ರಸ್ತೆ ಮೇಲೆ ರಸ್ತೆ ಕ್ರಾಸ್ ಮಾಡಿ ಮನೆಗೆ ಹೋಗುವ ವೇಳೆ ವೇಗವಾಗಿ ಬಂದ ಬೈಕ್ ಹಾಗೂ ಕಾರು ಬಾಲಕನ ಮೇಲೆ ಹಾಯ್ದು ರಸ್ತೆ ಮೇಲೆ ಸಾವಿಗೀಡಾಗಿದ್ದಾನೆ. ಬಾಲಕನ ಸಾವಿಗೆ ಸಮರ್ಥ್ ಸ್ಕೂಲ್ ನಾಗನೂರ್ ಶಾಲಾ ವಾಹನ ಚಾಲಕ ನೇರ ಹೊಣೆಯಾಗಿದ್ದಾನೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿಗಾರರು ರವಿ ಮಾವರ್ಕರ್, Rnewskannada, Belagavi.